ನನಗೆ ಹೇಳ್ಬಿಡ್ತೀನಿ, ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ನಿರೀಕ್ಷೆ ಇಟ್ಕೊಂಡಿಲ್ಲ ನಾನು. ಆದರೂ ನಮ್ಮ ಒತ್ತಾಯ ನಾವು ಮಾಡೇ ಮಾಡ್ತೀವಿ. In the interest of the state ಒತ್ತಾಯ ಮಾಡೇ ಮಾಡ್ತೀವಿ. ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಹದಿನಾರನೇ ಹಣಕಾಸಿನ ಆಯೋಗದ ಮುಂದೆನೂ ಹೇಳ್ತೀವಿ, ನಿರ್ಮಲಾ ಸೀತಾರಾಮನ್ ಮುಂದೆಯವರು ಹೇಳ್ತೀವಿ, ಪ್ರಧಾನಮಂತ್ರಿ ಮುಂದೆನೂ ಹೇಳ್ತೀವಿ.
ಕೇಳ್ಬೇಕು.
ಕರ್ನಾಟಕಕ್ಕೆ ಚೋಂಕ್ ಕೊಟ್ಟಿದ್ದೀರಿ ಅಂತ ಕೇಳಬೇಕು. ಜನ ಆರ್ಕ್ಸ್ ಕಳಿಸಿದಾರಲ್ಲ,
ಹೆಚ್ಚಿನ ಸಂಸದರಿದ್ದಾರೆ,
ಎಷ್ಟು ಜನ ಆರ್ಸ್ ಕಳಿಸಿದ್ದಾರೆ? ಹಾಂ,
ಹೆಚ್ಚಿನ ಸಂಸದರನ್ನ ಕೊಟ್ಟಿದ್ದಾರೆ.
ಹೋದ್ ಸಾರಿ ಇಪ್ಪತ್ತ ಐದು ಎಷ್ಟು ಜನ ಗೆದ್ದು,
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತಾರು,
ಇಪ್ಪತ್ತಾರಿದ್ರು, ನಿಮ್ಮವರೊಬ್ಬರು ಇದ್ರು.
ಇಪ್ಪತ್ತಾರು ಸರ್.
ಈ ಸಾರಿ ಎಷ್ಟು?
ಹತ್ತೊಂಬತ್ತು,
ಇಪ್ಪತ್ತೈದು ಪ್ಲಸ್ ಒನ್ ಇದ್ರು ಮಂಡ್ಯ.
ಹ್ಞೂ,
ಹತ್ತೊಂಬತ್ತು, ಹತ್ತೊಂಬತ್ತು, ಹದಿನೇಳು ಪ್ಲಸ್ ಎರಡು.
ನಾವು ಒಂಬತ್ತು ಗೆದ್ದಿದ್ದೀವಿ, ಇನ್ನು ಉಳಿದದೆಲ್ಲ ಅವರೇ ಗೆದ್ದವರಲ್ಲ. ಹ್ಞೂ,
ಅದ್ರ ಜೊತೆ ಬೃಹತ್ ಕೈಗಾರಿಕೆ ಬೇರೆ ಮಿನಿಸ್ಟರ್ ಇದ್ದಾರೆ, ಎಲ್ಲ ಮಿನಿಸ್ಟರ್ಗಳಿದ್ದಾರೆ,
ಹಾಂ,
ಎಲ್ಲ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋ ಮಿನಿಸ್ಟರ್ಗಳಿದ್ದಾರೆ
ಕೇಂದ್ರ ಸಚಿವರುಗಳು ರಾಜ್ಯದವರೇ ಇದ್ದಾರೆ ಅಂತ
ರಾಜ್ಯದ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋನೇ ಇದ್ದಾರೆ.
ಕೇಳಿ ನೀನು, ಅವ್ರು ಬಂದಾಗ ಕೇಳಪ್ಪ.
ಕೇಳ್ತೀವಿ ಸರ್, ನೀವು ಅದೇ ಚೀಫ್ ಮಿನಿಸ್ಟರ್ ಆಗಿ ಹೇಳ್ಬೇಕಲ್ಲ ಸರ್, ಆಸ್ ಅ ಚೀಫ್ ಮಿನಿಸ್ಟರ್
ಸರ್. ಬಂದಿ ಬಂದಿಲ್ವಲ್ಲ ಸರ್, ತಾವೇ ಹೇಳಿ ಅಂತ ಸರ್. ಬಂದಿಲ್ವ ಅವರು? ಹೇಳೋ ಪ್ರಶ್ನೆನೇ ಇಲ್ಲ.
ಸಿ, ಇವತ್ ಇವತ್ತಿನವರಿಗೆ ಒಂದು ದಿನ ಬಾಯಿ ಬಿಟ್ಟಿಲ್ಲ ಇವರು.
ಹೇಳಪ್ಪ, ಯಾಕಲ್ಲ ಹೇಳಕ್ಕೆ.
ನಮ್ಮ ಬಿ ಜೆ ಪಿಯವರಾಗಿರ್ಬೋದು, ಜೆ ಡಿ ಎಸ್ನವರಾಗಿರ್ಬೋದು, ಒಂದು ದಿನ ಬಾಯಿ ಬಿಟ್ಟು ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳೇ ಇಲ್ಲ ಇವತ್ತು. ಸಿ, ಎಕ್ಸೆಪ್ಟ್ ಆಂಧ್ರ, ಇದು ಬಿಹಾರ್, ಇನ್ನು ಬಾಕಿ ಎಲ್ಲ ರಾಜ್ಯಗಳಿಗೂ ಅನ್ಯಾಯನೇ.
ದೋಸ್ತಿ ಸರ್ಕಾರ ಕೆಲಸ ಮಾಡಿದ್ಯಾ ಸರ್ ಅಲ್ಲಿ?
ಆ
ಅವರ ದೋಸ್ತಿ ಸರ್ಕಾರ ಕೆಲಸ ಮಾಡಿದ್ಯಾ ಅಂತ
ದೋಸ್ತಿ ಸರ್ಕಾರದಲ್ಲೇ ತೊಂದರೆ ಕೊಟ್ಟಿರೋದಲ್ವ? ಇಲ್ಲಿ ಕೇಂದ್ರದಲ್ಲಿ ದೋಸ್ತಿ ಇಲ್ವಾ? ಅಲ್ಲ, ರಾಜ್ಯದಲ್ಲಿ ಆ
ಏನ್ ಲಾಭ ತಂದಿಲ್ಲ ಹಂಗ್ರೆ?
ಇನ್ನೂ ನಷ್ಟ ಆಗಿದೆ. ಈಗ ಕರ್ನಾಟಕದಲ್ಲಿ ಅವರು ಗೆಲ್ತೀವಿ ಅಂತ ನಿರೀಕ್ಷೆ ಮಾಡ್ಕೊಂಡಿದ್ರು. ನಾವು ನೂರ ಮೂವತ್ತಾರು ಸೀಟ್ ಗೆದ್ಬಿಟ್ಟು, ಬೈ ಎಲೆಕ್ಷನ್ನಲ್ಲೂ ಗೆದ್ಬಿಟ್ಟು ಎಲ್ಲನೂ. ಅದಕ್ಕೆ ದ್ವೇಷ ತೀರ್ಸ್ಕೊಳಕ್ಕೂ ದ್ವೇಷ ತೀರ್ಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಯಾವ ರಾಜ್ಯಗಳು ಅವರ ನೀತಿ ಇದೆಯಲ್ಲ, ಮನುಸ್ಮೃತಿ ಪ್ರಕಾರ ಮಾತಾಡ್ತಾರಲ್ಲ, ಮನುಸ್ಮೃತಿ ವಿರುದ್ಧ ಮಾತಾಡ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ವಿರುದ್ಧನೇ ಅವರು. ನಾನು ಸ್ಟೇಟ್ ಬಜೆಟ್ ಮಂಡಿಸಿದಾಗ ಹೇಳ್ತೀನಿ, ಇನ್ನು ನಾವು ಮಾರ್ಚ್ ತಿಂಗಳಲ್ಲಿ ಮಂಡಿಸೋದು, ಈಗಲೇ ಹೇಳ್ಬಿಡ್ಲ.
ಅಲ್ಲ, ನಿಮ್ಮ ನಿಮ್ಮ ಮೇಲೆ ಏನಾದ್ರು ಬರ್ಡನ್ ಜಾಸ್ತಿ ಆಗುತ್ತಾ ಅಂತ ಸರ್?
ಬಜೆಟ್ ಎಲ್ಲ ಗೌಪ್ಯವಾಗಿರ್ಬೇಕು.
ಅಲ್ಲ
ನಮ್ಮ ಬಜೆಟ್ ಮನುಷ್ಯದ ಮೇಲೆ ಮಾತಾಡಿ.
ಸರ್, ಈಗ
ರಾಜೀನಾಮೆ ಪತ್ರ ಕೊಟ್ಟಿದ್ದೀನಿ ಲಕೋಟಿನಲ್ಲಿ ಅಂತ ಹೇಳಿದ್ದಾರೆ, ನಾನು ಓದಿಲ್ಲ. ಲಕೋಟೆನಲ್ಲಿ ಇದೆ. ನಾನು ನನಗೆ ಬೆಂಗಳೂರು ಬರುವಾಗ ಬಂತು ಅದು, ನಾನು ಓದಕ್ಕೆ ಹೋಗಿಲ್ಲ ಪೂರ್ಣ. ಕರೆದು ಮಾತಾಡ್ತೀನಿ ಅವೆಲ್ಲ ಏನಂತ ಹೇಳುತ್ತಲೇ ಇದ್ದಾರೆ. ಚೇಂಜ್ ಆಯ್ತಾರೆ ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದಂತ ನಾನು. ಈಗ ಮೊದಲು ಅವ್ರ ಪಕ್ಷ ಏನಾಗಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ನಮ್ಮದು ಬಗ್ಗೆ ಮಾತಾಡಿ. ಈಗ there is a vertical division in B J P. ದಿನನಿತ್ಯ ಬೈದಾಡ್ತಾರೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದಾಡ್ತಾರೆ. ಇವನು ಇನ್ನೊಂದು ಸಾರಿ ನಿಂತು ಗೆಲ್ಲಿ ನೋಡೋಣ ಅಂತ ಹೇಳ್ತಾರೆ ಒಬ್ಬ. ವಿಜೇಂದ್ರ ಗೆದ್ದದ್ದು ಹೊಂದಾಣಿಕೆ ಮಾಡ್ಕೊಂಡು ಗೆದ್ರು ಅಂತ ಹೇಳ್ತಾರೆ. ಯಾರು ಹೇಳೋದು ಇದು?
ಯತ್ನಾಳು, ಸುಧಾಕರ್, ಅದೇ ಸುಧಾಕರ್ ಯತ್ನಾಳ್ ಹೇಳಿದ್ದಾರೆ.
ಸುಧಾಕರ. ಸೊ ಇವ್ರು ಬದಲಾವಣೆ ಆಗ್ಲೇಬೇಕು ವಿಜೇಂದ್ರ ಅಂತ ಹೇಳ್ತಾರೆ ಓಪನ್ ಆಗಿ. ಎಷ್ಟು ಮಟ್ಟಿಗೆ ಅಲ್ಲಿ ಬಿಜೆಪಿ ಪಕ್ಷ ಅಳಸ್ಕೊಂಡಿದೆ ಅಂತಂದ್ರೆ ಅದು ಗೊತ್ ನೋಡ್ತಾ ನೋಡ್ತಾ ನಮ್ಮ ಬಗ್ಗೆ ಮಾತಾಡ್ತಾನೆ ಇವನು ಅಶೋಕ.
ಅಥವಾ ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಿದಾರ ಏನು?
ಆ ನೀ ಹೆಚ್ಚ ಬರೀತಾ ಇಲ್ಲ ಅಂತ ತೋರಿಸ್ತಾ ಇಲ್ಲ ಅಂತ
ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಾರೆ. ಏ ನೀವ್ ಹೇಳ್ತಾ ಇಲ್ಲ ಸರ್, ಯಾಕಂದ್ರೆ ಅವರು ಗಂಟು ಮೂಟೆ ಕಟ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅಂತ ಭಾರಿ ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಯಾಕಂದ್ರೆ.
ಅಂತ ಈ ಬಹಳ ಸಾರಿ ಹೇಳಿದ್ದಾರೆ, ಏನೂ ಆಗಿಲ್ಲ.
ಹಾ ಹಾ
ಈ ಥರ ಬಹಳ ಸಾರಿ ಗಂಟು ಮೂಟೆ ಕಟ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಸರ್, ಎಲ್ಲರೂ ಸೇರಿ ನಿಮ್ಮನ್ನ ಬಹಳ ಪ್ರಚಲಿತವಾಗಿ ಇಟ್ಟಿದ್ದಾರೆ ಸರ್.
ಈಗ ವಿಜೇಂದ್ರ ಏನು ಹೇಳ್ದ, ಬೆಳಗಾವಿ ಅಧಿವೇಶನಕ್ಕೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ಹೇಳ್ದ. ಆಯ್ತಾ ಅದು? ಹಾ, ಮತ್ತೆ
ಆಮೇಲೆ ಜನವರಿ ಇಪ್ಪತ್ತಾರಕ್ಕೆ ಹೇಳಿದ್ರು ಸರ್, ಜನವರಿ ಇಪ್ಪತ್ತಾರು
ಈ ಸರ್, ಒಂದ್ ನಿಮಿಷ ಸರ್.
ಜನವರಿ
ಇಪ್ಪತ್ತಾರಕ್ಕೆ ಬೇರೆ ಸಿ ಎಂ ಬಂದು ಧ್ವಜ ಹಾರಿಸ್ತಾರೆ.
ಅದಕ್ಕಿಂತ ಮುಂಚಿತವಾಗಿ ಹ್ಮ್ ಇದು ಬೆಳಗಾವಿ ಸೆಷನ್ ನಡೀತಲ್ಲ, ಬೆಳಗಾವಿ ಸೆಷನ್ ಅಷ್ಟೊತ್ತಿಗೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ವಿಜಯೇಂದ್ರ ಹೇಳಿದ್ದ. ಆಯ್ತಾ ಅದು ಹಂಗೆ?
ಅವರೇ ಹೆಚ್ಚು ಸೇರಿಸ್ಕೊಳ್ಳೋದು ಯಾರು.
ಈಗ ಏನೋ ರಾಜಕೀಯವಾಗಿ ಏನೋ ಹೇಳ್ತಾರೆ. ಈಗ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರು, ನಮ್ಮ ಮೇಲೆ ಭ್ರಷ್ಟಾಚಾರದ ಸುಳ್ಳುಗಳನ್ನೆಲ್ಲ ಹೇಳಿದ್ರು. ಏನಾಯ್ತು ಬೈ ಎಲೆಕ್ಷನ್? ಏನಾಯ್ತಪ್ಪ?
ಮೂರು ನೀವೇ ಗೆದ್ರಿ, ಮೂರು ನೀವೇ ಗೆದ್ರಿ.
ಆ ಅದು ಎಲ್ಲಿ ಗೆದ್ದಿರೋದು? ಚನ್ನಪಟ್ಟಣದಲ್ಲಿ, ಆಮೇಲೆ ಶಿಗ್ಗಾವಿನಲ್ಲಿ, ಆ ಸಂಡೂರು ನಾವೇ ಗೆದ್ದಿದ್ದದು ಬಿಡು. ಇವರು ಮಾಜಿ ಮುಖ್ಯಮಂತ್ರಿಗಳ ಮನೆ ಮಕ್ಕಳು, ಮಗ ಮಗ
ಉತ್ತರಾಧಿಕಾರಿ ಉತ್ತರಾಧಿಕಾರಿ.
ಉತ್ತರಾಧಿಕಾರಿಯಾಗೋರು, ಕಾಂಗ್ ಜೆ ಡಿ ಎಸ್ನ ಅಧ್ಯಕ್ಷರಾಗೋರು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಗೆದ್ದಿದ್ದೀವಲ್ಲ, ಅದು ಮೈನಾರಿಟಿಯಾಗಿ ಗೆದ್ದಿದ್ದೀವಿ.
ಸರ್, ಇದೇ ಟ್ರೆಂಡು ಲೋಕ್ ಜಿ- ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರುತ್ತೆ ಸರ್, ಇದೇ ಟೆಂಡೆನ್ಸಿ ಕಾಂಗ್ರೆಸ್ ಅಲ್ಲಿ.
ಇನ್ನೂ ಜ ಇನ್ನೂ ಜಾಸ್ತಿ ಆಗುತ್ತೆ.
ಸರ್, ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು ಅಂತ?
ಆ
ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು? ನೀವು ಕಾಂಗ್ರೆಸ್ ಯಾವ ನಾಯಕರು ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯನವ್ರು ಕಂಡ್ರೆ ಭಯ ಅವರಿಗೆ, ಅದಕ್ಕೆ.
ಸರ್, ಈಗ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರು, ನಾನು ಹೇಳ್ತಾ ಇದ್ದೀನಿ. ಸರ್, ನಿಮ್ಮನ್ ಕಂಡ್ರೆ ಭಯ, ನಿಮ್ಮನ್ ಕಂಡ್ರೆ ಭಯ ಅಂತಾನ ಸರ್ ಅವ್ರಿಗೆ?
ಆ ಮತ್ತೆ ಸುಮ್ಮನೆ ಯಾಕೆ ಮಾತಾಡ್ತಾರೆ?
ಅದೇ ಬೇರೆ ಯಾವ ನಾಯಕರ ಬಗ್ಗೆನೂ ಅಷ್ಟು ಟೀಕೆ ಮಾಡಲ್ಲ ಅವ್ರು ಕಾಂಗ್ರೆಸ್ ಅಲ್ಲಿ.
ಆ ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ, ಬಟ್ ನನ್ ಕಂಡ್ರೆ ಭಯ ಅವ್ರಿಗೆ.
ಸಿದ್ದರಾಮಯ್ಯ ಅವ್ರ.
Thank you.
Sir, ಜಾತಿ ಗಣತಿ ಬಗ್ಗೆ ಯಾಕೆ ಸರ್ ಇದು ಮಂಡಿಸ್ತಾ ಇಲ್ಲ?
ಆ
ಜಾತಿ ಗಣತಿ ವರದಿ ವರದಿ
ಮಂಡಿಸ್ತೀವಿ.
ಯಾ ಲೇಟ್ ದಿನ ದಿನ ಮುಂದೆ ಹೋಗ್ತಾ ಇಲ್ಲ.
ಇಲ್ಲ, ನಾನು ಸ್ವಲ್ಪ ಹೈಕಮಾಂಡ್ ಜೊತೆ ಮಾತಾಡಿ ಮಂಡಿಸ್ತೀನಿ.